ಇದು ಇವತ್ತಿನ Vijaya Times Trending News. ಆಪ್ಗೆ ಕಾದಿದೆಯಾ ಶಾಕ್? ದೆಹಲಿಯಲ್ಲಿ ವಿಧಾನಸಭೆ ಚುನಾವಣಾ ಅಖಾಡದ ಬೆಳವಣಿಗೆ ಗಮನಿಸುತ್ತಿದ್ರೆ ಹಾಗೆ ಅನ್ನಿಸ್ತಿದೆ. ಫೆಬ್ರವರಿ 5ರಂದು ನಡೆಯಲಿರುವ ಚುನಾವಣೆಯಲ್ಲಿ ಆಪ್ನ ಮಣಿಸಲು bjp ಹಾಗೂ congress ಭರ್ಜರಿಯಾಗಿ ತಂತ್ರ ರೂಪಿಸುತ್ತಿದೆ. ಫೆಬ್ರವರಿ 8ರಂದು ಪ್ರಕಟವಾಗಲಿರುವ ಚುನಾವಣಾ ಫಲಿತಾಂಶ ಆಪ್ಗೆ ಶಾಕ್ ನೀಡಲಿದೆ ಅನ್ನೋದು ತಜ್ಞರ ಅಭಿಪ್ರಾಯ. ಕೇಜ್ರಿವಾಲ್ಗೆ ಸೋಲಿನ ಪೆಟ್ಟು. ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ವಿದ್ಯುತ್ ಫ್ರೀ, ನೀರು ಫ್ರೀ, ಉಚಿತ ಚಿಕಿತ್ಸೆ, ಸ್ಕೂಲ್ ಸುಧಾರಣೆ ಮಾಡಿದ್ದಾರೆ. ಈ ವಿಚಾರಗಳನ್ನ ಮುಂದಿಟ್ಕೊಂಡು ಜನರ ಬಳಿ ಮತ ಕೇಳುತ್ತಿದ್ದಾರೆ. ಈ ಮಧ್ಯೆ ಕೇಜ್ರಿವಾಲ್ಗೆ ಆನೆ ಬಲ ಬಂದಂತಾಗಿದೆ. ಕಾರಣ, congress ಗೆ ಕೈಕೊಟ್ಟು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಾಗೂ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಆಪ್ಗೆ ಬೆಂಬಲ ಸೂಚಿಸಿದ್ದಾರೆ. ಆಪ್ ವಿರುದ್ಧ congress bjp ತಂತ್ರ. ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರದ ಗದ್ದುಗೆ ಏರಲೇಬೇಕು ಎಂದು ಆಮ್ ಆದ್ಮಿ, bjp, congress ಪಕ್ಷ ಪಣತೊಟ್ಟು ನಿಂತಿವೆ. ಆದರೆ ಕೇಜ್ರಿವಾಲ್ ಅಧಿಕಾರ ಪತನಗೊಳಿಸಲು bjp, congress ಕಸರತ್ತು ನಡೆಸುತ್ತಿದೆ. ಮೇಲ್ನೋಟಕ್ಕೆ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿರುವ ರೀತಿ ಕಾಣಿಸುತ್ತಿದೆ. ಆದರೆ ವಾಸ್ತವದಲ್ಲಿ ನಿಜವಾಗಿ ಸ್ಪರ್ಧೆ ಏರ್ಪಟ್ಟಿರೋದು bjp ಹಾಗೂ ಆಮ್ ಆದ್ಮಿ ಪಕ್ಷದ ನಡುವೆ. ಪ್ರತಿ ಬಾರಿ ಸುಲಭವಾಗಿ ಗೆಲ್ಲುತ್ತಿದ್ದ ಅರವಿಂದ್ ಕೇಜ್ರಿವಾಲ್ಗೆ ಈ ಚುನಾವಣೆ ಮಾತ್ರ ಬೆಂಕಿಯ ಚೆಂಡಾಗಲಿದೆ. ಬಿಜೆಪಿಯಿಂದ ಭರ್ಜರಿ ಪ್ಲಾನ್. bjp 2025ರ ವಿಧಾನಸಭೆ ಚುನಾವಣೆಗೂ ಮುನ್ನ ಆಪ್ನ ಮಣಿಸಲು ತಂತ್ರ ರೂಪಿಸುತ್ತಲೇ ಇದೆ. ಆಪ್ ಪಕ್ಷದ ವಿರುದ್ಧ ಭ್ರಷ್ಟಾಚಾರ, ಲಿಕ್ಕರ್ ಸ್ಕ್ಯಾಮ್ ಮುಂಚೂಣಿಗೆ ತಂದು ವೋಟ್ ಕಸಿಯಲು ಪ್ರಯತ್ನ ಪಡುತ್ತಿದೆ. ಮತ್ತೊಂದು ಕಡೆ ಆಮ್ ಆದ್ಮಿ ಪಕ್ಷದ ನಾಯಕರ ವಿಲಾಸಿ ಜೀವನದ ಬಗ್ಗೆ bjp ಗಂಭೀರ ಆರೋಪ ಮಾಡುತ್ತಿದೆ. ಇನ್ನು bjp ಪಕ್ಷ ಮಹಾರಾಷ್ಟ್ರ, ಹರಿಯಾಣ, ಮಧ್ಯಪ್ರದೇಶದಲ್ಲಿ ಅಧಿಕಾರ ಪಡೆದುಕೊಂಡ ರೀತಿಯಲ್ಲೇ ದೆಹಲಿಯನ್ನು ಕೂಡ ತನ್ನ ತೆಕ್ಕೆಗೆ ಹಾಕಿಕೊಳ್ಳಲು ರಣತಂತ್ರ ರೂಪಿಸುತ್ತಿದೆ. ಇದಿಷ್ಟೇ ಅಲ್ಲದೆ bjp ಚುನಾವಣಾ ಆಯೋಗದ ಸಹಯೋಗದಲ್ಲಿ ಮತದಾರರನ್ನ ಡಿಲೀಟ್ ಮಾಡುವ ಹಾಗೂ ಮತದಾರರನ್ನ ಸೇರಿಸುವ ಪ್ರಯತ್ನ ಮಾಡ್ತಿದ್ದಾರೆ ಎಂದು ಕೇಜ್ರಿವಾಲ್ ಆರೋಪಿಸಿದ್ದಾರೆ. 2020ರಲ್ಲಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ದೆಹಲಿ ವಿಧಾನಸಭೆ ವ್ಯಾಪ್ತಿಯಲ್ಲಿ bjp 7 ಲೋಕಸಭಾ ಕ್ಷೇತ್ರಗಳಿಂದ 48 ಲಕ್ಷ ಮತ ಪಡೆದಿತ್ತು. ಆಮ್ ಆದ್ಮಿ 62 ಕ್ಷೇತ್ರದಿಂದ 49 ಲಕ್ಷ ಮತ ಪಡೆದಿತ್ತು. ಹೀಗಾಗಿ bjp ಹಾಗೂ ಆಮ್ ಆದ್ಮಿ ಪಕ್ಷದ ನಡುವಿನ ಗೆಲುವು ಸೋಲಿನ ಅಂತರ ಜಾಸ್ತಿ ಏನೂ ಇಲ್ಲ. ಹೀಗಾಗಿ bjp ದೆಹಲಿ ಅಖಾಡಕ್ಕೆ ಇಳಿಯಲು ಸಜ್ಜಾಗಿದೆ. ಇನ್ನು ದೆಹಲಿ ವಿಧಾನಸಭೆಯಲ್ಲಿ ಗೆಲ್ಲೋಕೆ ಬಿಜೆಪಿಯಲ್ಲಿ ಅಭ್ಯರ್ಥಿಯೇ ಇಲ್ಲ. ಮೋದಿ ಮುಖ ನೋಡಿ ವೋಟ್ ಮಾಡಿದ್ರೆ ಮೋದಿ ಬಂದು ದೆಹಲಿಯಲ್ಲಿ ಆಡಳಿತ ಮಾಡಲು ಸಾಧ್ಯ ಇಲ್ಲ. ಆದ್ರೆ ಆ ಪಕ್ಷದಲ್ಲಿ ಈಗಾಗಲೇ ಕೇಜ್ರಿವಾಲ್ ಮುಖ ಇದೆ, ಜನರಿಗೆ ಇವರ ಪರಿಚಯ ಇದೆ, ಇದರ ಜೊತೆಗೆ ಇವರ ಕೆಲಸದ ಬಗ್ಗೆ ಕೂಡ ಗೊತ್ತಿದೆ. ಹೀಗಾಗಿ ಕೇಜ್ರಿವಾಲ್ಗೆ ಹೆಚ್ಚಾಗಿ ಮತ ಸಿಕ್ಕರೂ ಸಿಗಬಹುದು.
bjp ಆಪ್ ಪಕ್ಷದ ಮೇಲೆ ಭ್ರಷ್ಟಾಚಾರದ ಹೊರೆ ಹೇರಿದೆ. ಆದ್ರೆ ಬಿಜೆಪಿಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವ ಆಡ್ತಿದೆ ಅನ್ನೋದು ಸುಳ್ಳಲ್ಲ. ಹೀಗಾಗಿ ಜನ ಯಾರನ್ನ ನಂಬಿ ವೋಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋದನ್ನ ಕಾದು ನೋಡೋಣ. Soujanya, Vijaya Times, Bengaluru. ಇದು ಇವತ್ತಿನ Vijaya Times Trending News. ಆಪ್ಗೆ ಕಾದಿದೆಯಾ ಶಾಕ್? ದೆಹಲಿಯಲ್ಲಿ ವಿಧಾನಸಭೆ ಚುನಾವಣಾ ಅಖಾಡದ ಬೆಳವಣಿಗೆ ಗಮನಿಸ್ತಿದ್ರೆ ಹಾಗೆ ಅನ್ನಿಸ್ತಿದೆ. ಫೆಬ್ರವರಿ 5ರಂದು ನಡೆಯಲಿರುವ ಚುನಾವಣೆಯಲ್ಲಿ ಆಪ್ನ ಮಣಿಸಲು bjp ಹಾಗೂ congress ಭರ್ಜರಿಯಾಗಿ ತಂತ್ರ ರೂಪಿಸುತ್ತಿದೆ. ಫೆಬ್ರವರಿ 8ರಂದು ಪ್ರಕಟವಾಗಲಿರುವ ಚುನಾವಣಾ ಫಲಿತಾಂಶ ಆಪ್ಗೆ ಶಾಕ್ ನೀಡಲಿದೆ ಅನ್ನೋದು ತಜ್ಞರ ಅಭಿಪ್ರಾಯ. ಕೇಜ್ರಿವಾಲ್ಗೆ ಸೋಲಿನ ಪೆಟ್ಟು. ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ವಿದ್ಯುತ್ ಫ್ರೀ, ನೀರು ಫ್ರೀ, ಉಚಿತ ಚಿಕಿತ್ಸೆ, ಸ್ಕೂಲ್ ಸುಧಾರಣೆ ಮಾಡಿದ್ದಾರೆ. ಈ ವಿಚಾರಗಳನ್ನ ಮುಂದಿಟ್ಕೊಂಡು ಜನರ ಬಳಿ ಮತ ಕೇಳುತ್ತಿದ್ದಾರೆ. ಈ ಮಧ್ಯೆ ಕೇಜ್ರಿವಾಲ್ಗೆ ಆನೆ ಬಲ ಬಂದಂತಾಗಿದೆ. ಕಾರಣ, congress ಗೆ ಕೈಕೊಟ್ಟು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಾಗೂ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಆಪ್ಗೆ ಬೆಂಬಲ ಸೂಚಿಸಿದ್ದಾರೆ. ಆಪ್ ವಿರುದ್ಧ congress bjp ತಂತ್ರ. ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರದ ಗದ್ದುಗೆ ಏರಲೇಬೇಕು ಎಂದು ಆಮ್ ಆದ್ಮಿ, bjp, congress ಪಕ್ಷ ಪಣತೊಟ್ಟು ನಿಂತಿವೆ. ಆದರೆ ಕೇಜ್ರಿವಾಲ್ ಅಧಿಕಾರ ಪತನಗೊಳಿಸಲು bjp congress ಕಸರತ್ತು ನಡೆಸುತ್ತಿದೆ. ಮೇಲ್ನೋಟಕ್ಕೆ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿರುವ ರೀತಿ ಕಾಣಿಸುತ್ತಿದೆ. ಆದರೆ ವಾಸ್ತವದಲ್ಲಿ ನಿಜವಾಗಿ ಸ್ಪರ್ಧೆ ಏರ್ಪಟ್ಟಿರೋದು bjp ಹಾಗೂ ಆಮ್ ಆದ್ಮಿ ಪಕ್ಷದ ನಡುವೆ. ಪ್ರತಿ ಬಾರಿ ಸುಲಭವಾಗಿ ಗೆಲ್ಲುತ್ತಿದ್ದ ಅರವಿಂದ್ ಕೇಜ್ರಿವಾಲ್ಗೆ ಈ ಚುನಾವಣೆ ಮಾತ್ರ ಬೆಂಕಿಯ ಚೆಂಡಾಗಲಿದೆ. ಬಿಜೆಪಿಯಿಂದ ಭರ್ಜರಿ ಪ್ಲಾನ್. bjp 2025ರ ವಿಧಾನಸಭೆ ಚುನಾವಣೆಗೂ ಮುನ್ನ ಆಪ್ನ ಮಣಿಸಲು ತಂತ್ರ ರೂಪಿಸುತ್ತಲೇ ಇದೆ. ಆಪ್ ಪಕ್ಷದ ವಿರುದ್ಧ ಭ್ರಷ್ಟಾಚಾರ, ಲಿಕ್ಕರ್ ಸ್ಕ್ಯಾಮ್ ಮುಂಚೂಣಿಗೆ ತಂದು ವೋಟ್ ಕಸಿಯಲು ಪ್ರಯತ್ನ ಪಡುತ್ತಿದೆ. ಮತ್ತೊಂದು ಕಡೆ ಆಮ್ ಆದ್ಮಿ ಪಕ್ಷದ ನಾಯಕರ ವಿಲಾಸಿ ಜೀವನದ ಬಗ್ಗೆ bjp ಗಂಭೀರ ಆರೋಪ ಮಾಡುತ್ತಿದೆ. ಇನ್ನು bjp ಪಕ್ಷ ಮಹಾರಾಷ್ಟ್ರ, ಹರಿಯಾಣ, ಮಧ್ಯಪ್ರದೇಶದಲ್ಲಿ ಅಧಿಕಾರ ಪಡೆದುಕೊಂಡ ರೀತಿಯಲ್ಲೇ ದೆಹಲಿಯನ್ನು ಕೂಡ ತನ್ನ ತೆಕ್ಕೆಗೆ ಹಾಕಿಕೊಳ್ಳಲು ರಣತಂತ್ರ ರೂಪಿಸುತ್ತಿದೆ. ಇದಿಷ್ಟೇ ಅಲ್ಲದೆ bjp ಚುನಾವಣಾ ಆಯೋಗದ ಸಹಯೋಗದಲ್ಲಿ ಮತದಾರರನ್ನ ಡಿಲೀಟ್ ಮಾಡುವ ಹಾಗೂ ಮತದಾರರನ್ನ ಸೇರಿಸುವ ಪ್ರಯತ್ನ ಮಾಡ್ತಿದ್ದಾರೆ ಎಂದು ಕೇಜ್ರಿವಾಲ್ ಆರೋಪಿಸಿದ್ದಾರೆ. 2020ರಲ್ಲಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ದೆಹಲಿ ವಿಧಾನಸಭೆ ವ್ಯಾಪ್ತಿಯಲ್ಲಿ bjp 7 ಲೋಕಸಭಾ ಕ್ಷೇತ್ರಗಳಿಂದ 48 ಲಕ್ಷ ಮತ ಪಡೆದಿತ್ತು. ಆಮ್ ಆದ್ಮಿ 62 ಕ್ಷೇತ್ರದಿಂದ 49 ಲಕ್ಷ ಮತ ಪಡೆದಿತ್ತು. ಹೀಗಾಗಿ bjp ಹಾಗೂ ಆಮ್ ಆದ್ಮಿ ಪಕ್ಷದ ನಡುವಿನ ಗೆಲುವು ಸೋಲಿನ ಅಂತರ ಜಾಸ್ತಿ ಏನೂ ಇಲ್ಲ. ಹೀಗಾಗಿ bjp ದೆಹಲಿ ಅಖಾಡಕ್ಕೆ ಇಳಿಯಲು ಸಜ್ಜಾಗಿದೆ.
ಇನ್ನು ದೆಹಲಿ ವಿಧಾನಸಭೆಯಲ್ಲಿ ಗೆಲ್ಲೋಕೆ ಬಿಜೆಪಿಯಲ್ಲಿ ಅಭ್ಯರ್ಥಿಯೇ ಇಲ್ಲ. ಮೋದಿ ಮುಖ ನೋಡಿ ವೋಟ್ ಮಾಡಿದ್ರೆ ಮೋದಿ ಬಂದು ದೆಹಲಿಯಲ್ಲಿ ಆಡಳಿತ ಮಾಡಲು ಸಾಧ್ಯ ಇಲ್ಲ. ಆದ್ರೆ ಆ ಪಕ್ಷದಲ್ಲಿ ಈಗಾಗಲೇ ಕೇಜ್ರಿವಾಲ್ ಮುಖ ಇದೆ. ಜನರಿಗೆ ಇವರ ಪರಿಚಯ ಇದೆ. ಇದರ ಜೊತೆಗೆ ಇವರ ಕೆಲಸದ ಬಗ್ಗೆ ಕೂಡ ಗೊತ್ತಿದೆ. ಹೀಗಾಗಿ ಕೇಜ್ರಿವಾಲ್ಗೆ ಹೆಚ್ಚಾಗಿ ಮತ ಸಿಕ್ಕರೂ ಸಿಗಬಹುದು. bjp ಆಪ್ ಪಕ್ಷದ ಮೇಲೆ ಭ್ರಷ್ಟಾಚಾರದ ಹೊರೆ ಹೇರಿದೆ. ಆದ್ರೆ ಬಿಜೆಪಿಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವ ಆಡ್ತಿದೆ ಅನ್ನೋದು ಸುಳ್ಳಲ್ಲ. ಹೀಗಾಗಿ ಜನ ಯಾರನ್ನ ನಂಬಿ ವೋಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋದನ್ನ ಕಾದು ನೋಡೋಣ. Soujanya, Vijaya Times, Bengaluru.